Hello everyone, welcome back to Preethi's Prapancha. Sunday ವ್ಲಾಗ್ನ ಕಂಟಿನ್ಯೂಯೇಷನ್ ಪಾರ್ಟ್ ಇದು. ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
ಅಂತ ಅದು ಆ ಕಡೆ ಈ ಕಡೆ ಇಲ್ಲಿ ಕಾಲು ಎಷ್ಟು ಟ್ವಿಸ್ಟ್ ಆಗಿದೆ ಗೈಸ್. ಎಷ್ಟು ಚೆನ್ನಾಗಿ ಇಲ್ಲಿದೆ ರೋಡ್. ಅಯ್ಯೋ, ಇಂಥ ಜಾಗಕ್ಕೆ. ಹಾಂ, ನೋಡಿ ಗೈಸ್, ಇಲ್ಲಿ ಬೆಟ್ಟದ ಹತ್ರ ಬಂದಿದ್ದೀವಿ. ನಮ್ಮ ಮಮ್ಮಿ ಮತ್ತು ನಮ್ಮ ಆಂಟಿ ಹೋಗಿ ಅಂತಂದರು, ರೋಡ್ ಹೇಳ್ಕೊಟ್ರು. ನಮ್ಮಪ್ಪ ನೋಡಿದ್ರೆ ಪಕ್ಕ ಬೈತದೆ, ಯಾಕಲ್ಲೆಲ್ಲ ಹೋಗಿದ್ಯಾ ಅಂತ. ಈಗ ಅವರಲ್ಲಿ ವಾವ್,
ಬೇಗ ತಗೋ.
ಅಲ್ಲಿಂದ ಇಲ್ಲಿಗೆ ಬಂದ್ವಿ.
ಬೇಗ ಈಗ ವಿಡಿಯೋ ಮಾಡೋ ಟೈಮ್ ಇತ್ತು ಈಗ. ಬರೋಷ್ಟು ಹೊಂಟದ.
ನಾವು ಅಲ್ಲಿ ಮೇಲ್ಗಡೆ ಹೋದ್ಮೇಲೆ ಕೆಲವೊಂದು ಫೋಟೋಸು ಹಾಗೆ ರೀಲ್ಸ್ಗಳನ್ನ ಮಾಡ್ಕೊಂಡ್ವಿ. ಆ ಊರಿನ ಜನ ಅದನ್ನ ಡೈಲಿ ನೋಡಿ ರೆಗ್ಯುಲರಾಗಿ ನೋಡ್ತಿರ್ತಾರಲ್ವ, ಅದ್ರಲ್ಲಿ ಏನು ಹೊಸ್ತು ಅಂತ ಅನ್ಸಲ್ಲ. ಬಟ್ ನಮಗೆ ಒಂಥರ ಸ್ಪೆಷಲ್ ಆಗಿತ್ತು ಜಾಗ. ನಮಗಂತೂ ಫಸ್ಟೇ ನೇಚರ್ ಕಂಡ್ರೆ ಇಷ್ಟ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ.
ಈ ಊರವ್ರನ್ನ ವಿಚಿತ್ರವಾಗಿ ನೋಡ್ತಾರೆ ಗೈಸ್. ಇಲ್ಲಿ ನೋಡಿ, ಗಾಡಿ ಎಲ್ಲ ನಿಲ್ಲಿಸ್ಬಿಟ್ಟು ನಿಂತ್ಕೊಂಡು ನೋಡ್ತಾವ್ರೆ ಯಾರ್ಯಾರು ಅಂತ. ಇವರು ರೀಲ್ಸ್ ಮಾಡೋಕ್ಕೆ ಮಲ್ಕೊಂಡೆಲ್ಲ ಮಾಡ್ತಾ ಇದ್ರು, ಅಲ್ಲಿ ನಿಲ್ಸ್ಬಿಟ್ಟೆಲ್ಲ ನೋಡ್ತಾರೆ.
ಏಯ್, ಬೇಗ ಬೇಗ ಮಾಡಿ ಈಗ.
ಅಲ್ಲಿ ನೋಡಿ ಜನಗಳು ಯಾರಿವು ಅಂದ್ಕೊಂಡು ನೋಡ್ತವೆ, ಯಾವಿವು ಇವು.
ಬೇಗ ಮಾಡಿ ಈಗ.
ಇಲ್ಲಿ ರೀಲ್ಸ್ ಮಾಡಕ್ ಮನಿಕತ್ತವ್ರೆ, ಅಲ್ಲಿ ಅವ್ರ ಮಾವ ನಿಂತ್ಕೊಂಡು ನೋಡ್ತವ್ರೆ. ಅದಕ್ಕೆ ಇವ್ರು ಇಲ್ಲಿ ತೋರಿಸ್ತವ್ರೆ ನಮ್ಮಪ್ಪ, ಅಲ್ಲಿ ಹೋಗೋರು ನೋಡು ಅಂತ.
ಅದೇ ಹೊಂಟಾಗವೆಲ್ಲ ಅಂತಾರೆ.
ಬಂದ್ರೆ ಇವಾಗ ಮನೆಯವರೆಲ್ಲ ಆಚೆಗೆ. ಏ ಸ್ಟಾರ್ಟ್ ಮಾಡಪ್ಪ ನೀನು, ಅಲ್ಲಿ ಕಾಣಿಸಲಾಗತ್ತೆ ನೀನು.
ಅಲ್ಲಿ ಅಲ್ಲಿ ಅಲ್ಲೋಡು, ಅಲ್ಲಿ ನಿಂತ್ಕೊಂಡು ನೋಡ್ತಾರೆ ಜನಗಳು.
ಜನಗಳೆಲ್ಲ ನಮ್ಮನ್ನ ವಿಚಿತ್ರವಾಗಿ ನೋಡ್ತಾರಲ್ಲ ನೋಡಿ ಎಲ್ಲ. ಹಾ ಬಂದ ಬಂದ, ನಮ್ಮಪ್ಪ ಕರೀತೈತೆ ಬನ್ರಲ್ಲ ಬೇಗ ಅಂತ. ನಮ್ಮ ಮಮ್ಮಿ ಕೂಗ್ತೈತೆ ಅಲ್ಲಿಂದನೇ ಬರಲ್ಲ ಅಂದ್ಬಿಟ್ಟು, ಬನ್ನಿ ಒಂದಿನ ಬೆಳಿಗ್ಗೆ ಬಂದು ಸಂಜೆ ಗಂಟೆ ಇಲ್ಲ ಇದ್ಬಿಟ್ಟು ಬರೋರಿ ಅಂತ.
ನೋಡ್ಕೊಬಪ್ಪ ಮಾಡೋದು.
ನನ್ನ ಗಂಡ ಅಂದೆ ಇವತ್ತು ಗುರು ಅಂತ ಹೇಳ್ತಾ ಇದ್ದೀನಿ ಗೈಸ್. ನನ್ನ ಗಂಡಂದೆ ಇವತ್ತು ರೀಲ್ಸ್ಗಳು. ಏನು ರೀಲ್ಸ್ ಮಾಡೋರೆ ಅಂದರೆ ಇವತ್ತು ಮಿಂಚು ಬಿಡೋರೆ ರೀಲ್ಸಲ್ಲಿ ಅಲ್ಲ. ಹಾಂ, ಏನು ರೀಲ್ಸು
ಏನ್ ಮಾಡಿದಾರೆ?
ಚೆನ್ನಾಗಿ ಮಾಡಿದ್ದಾರೆ ಗೈಸ್, ಚೆನ್ನಾಗಿ ಬಂದೈತೆ. ಅಂದರೆ ನಾನು ಚೆನ್ನಾಗಿ ವೀಡಿಯೋ ಮಾಡಿದ್ದೀನಿ, ಅವ್ರ ಫೋಟೋ ಚೆನ್ನಾಗಿ ತೆಗ್ದವ್ರೆ. ನಂದು ರೀಲ್ಸು ಓಕೆ ಓಕೆ, ನೋಡೋಣ. ವೀಡಿಯೋ ನೋಡಿಲ್ಲ, ನಮಗೆ ಭಯ. ಆಮೇಲೆ ಇಲ್ಲಿ ಓಡಾಡೋ ಜನಗಳೆಲ್ಲ ಬೇರೆ ನಿಂತ್ಕೊಂಡು ನಿಂತ್ಕೊಂಡು ನೋಡ್ತಾರೆ ವಿಚಿತ್ರವಾಗಿ ನಮ್ಮನ್ನ, ಯಾರವರು ಅಂತ. ಅಯ್ಯೋ ದೇವ್ರೆ. ಇಲ್ಲಿ ನೋಡಿ ಹುಳ ಹಿಂಗೈತೆ. ನಮ್ಮ ಮಮ್ಮಿ ರಿಯಾಕ್ಷನ್ ತೋರಿಸ್ತೀನಿ ಹಿಂಗಿರುತ್ತೆ ಅಂತ. ನಮ್ಮ ಮಮ್ಮಿಯವ್ರಿಗೆ ಗೊತ್ತಿಲ್ಲ ಈ ಕಡೆಯಿಂದ ಬರೋದಂತ ನಮ್ಮ ಆಂಟಿ ಹೇಳ್ಕೊಟ್ರು. ಕರ್ಣ ಬರ್ತೀನಿ ಅಂತಿದ್ದ, ಕರ್ಣನಿಂದನೇ ಅರ್ಧ ಗೈಸ್ ನಮ್ಮನ್ನ ಕರೀತಾ ಇದ್ರು. ರಿಯಾಕ್ಷನ್
ಹಾಂ, ಚೆನ್ನಾಗಿದ್ದೀನಿ ಅಜ್ಜಿ, ನೀವು ಚೆನ್ನಾಗಿದ್ದೀರಾ? ಅಯ್ಯೋ ಹೌದಾ?
ನೀನ್ ನೋಡಕ್ಕೆ ಕಾಯ್ಕೊಂಡು
ಓ ಚೆನ್ನಾಗಿದ್ದೀರಾ?
ಎಷ್ಟು ಉದ್ದ ಇದೆ ಅಂತ ನೋಡಕ್ ಬಂದಾಗ.
ಹ್ಞೂ.
ಆಯ್ತಾ ಮಾಡಿ ನಡೀರಿಗ, ಇನ್ನೊಂದ್ ದಿವಸ ಬರೋರಿ, ಚಿರತೆ ಇದಾವಂತೆ.
ನಾನು ಮಾಡಿಲ್ಲ, ನೀನು ಅಳಿಯನೇ ಮಾಡಿರೋದು.
ಅಕ್ಕಿ ನೋಡಕ್ಕೆ ಅಂತ ಬಂತಂತೆ ಅಲ್ಲಿ, ಈಗ ತಾನೇ ಬಂದವ್ರೆ.
ಹೌದಾ? ಆವಾಗಲೇ ಒಂದೊಂದು ಗಂಟೆ ಆಯ್ತು ಆಂಟಿ. ಹೌದಾ? ಹ್ಞೂ ಬಂದವನೆ.
ಹಾಲು ತಗೋಬೈತ ಒಂದು ಅರ್ಧ ಲೀಟರ್ ಹಾಲು ತಂದು ಕೇಳು.
ಇಲ್ಲಿ ನೋಡಿ, ಇಲ್ಲಿ ಕಡ್ಡಿ. ಕರ್ಣ ಊಟ ಮಾಡ್ತಿದ್ದಾನೆ. ಈ ಎರಡು ಬೆಂಕುಗಳು ಹೊಂಚಾಗ್ತಿದ್ದಾವೆ. ಇಲ್ಲಿ ನೋಡಿ ಹೆಂಗೈತಿ ಇದು.
ಟಿಫನ್ ಕೊಡ್ತೀನಿ.
Blue cat, blue eyes.
ಅಲ್ಲ ಕುಂತಿ ಬೇರೆ.
ಇಲ್ಲಿ ನೋಡಿ ಇಲ್ಲಿ.
ತಿನ್ಕೊಬಿಡು ಬೇಗ ಕಣ.
ತಿನ್ಕೊಳ್ಬೇಕು.
ಏನ್ ಮಾಡ್ದೆ ತಪ್ಪಂತೆ ಅಂತದೆ.
ನಾನೇನು ತಪ್ಪು ಮಾಡಿದೆ ಅಂತೈತೆ ಅದು ಅಂತ. ಇವೆಲ್ಲ ಮಾತಾಡೋ, ತಿನ್ನು ಬೇಗ. ಅಲ್ಲಿ ನೋಡಿ, ನಿನ್ನ ಕರೀದೈತ್ ಕಣ. ಕಣ
ಏನ್ರದ್ ನೋಡಿಕಿಲ್ಲ, ಸೋನು ಅಂದ್ರು ಮಾತಾಡ್ತಾನೆ.
ಸೋನು, ಸೋನು ಬಾಯ್ಲಿ.
ಅಲ್ಲಿ ಕರಿತಾ ನೋಡು ಸೋನಮ್ಮ, ಅಲ್ಲಿ ಕೂಗ್ತಾ ಇಲ್ವಾ ನಿನ್ನ?
ಸೋನು ಬಾಯ್ಲಿ. ಓಯ್ ಸೋನು ಬಾಯ್ಲಿ, ಚಿಚ್ಚಿ ಕೊಡ್ತಾನೆ. ಅದ್ ಕೋಪ ಮಾಡ್ಕಂತದ್ ಕಣ ಇವಾಗ. ಎಸಿ ಬೇಡ ಕಣ. ಸೋನು, ಸೋನು, ಸೋನು ತಿನ್ಕಂಡ್ಲು. ಅಲ್ಲಿ ಅದ್ ಗುರೈಸೈತ್ ಕಣ, ಇನ್ನೊಂದು ಬಂತು.
ತಿನ್ಕೊ ತಿನ್ಕೊ ತಿನ್ಕೊ, ಅದೇ ತಿನ್ಕತ್ತಾರೆ, ಅದೇ ತಿನ್ಕತ್ತೆ ಕಣ, ತಿನ್ಕಲ್ಲ.
ಎಸಿ ಬೇಡ ಕಣ, ಪಾಪ ಅದೇ ತಿನ್ಕಂತು. ತಿನ್ನಿವಾಗ ನೀನು ತಿನ್ನು, ತಿನ್ನು ನೀನು, ತಿನ್ನು ನೀನು, ನೀನು ದೊಡ್ಡಬೇಕು, ನೀನೇ ದೊಡ್ಡಬೇಕು, ತಿನ್ನು. ಏಯ್ ಸರಿ ಮಾತಾಡ. ಲೆಕ್ಕ ಹಾಕೊಂಡು ಬಂದು. ಅದೇ ಅದೇ ಬೇರೆವ್ ನೋಡ್ದೋ, ಬರೀ ನಾಯಿಗಳೈತೆ ರೋಡ್ ತುಂಬ. ಎಷ್ಟು ಪುಟಾಣಿ ಇದು, ಓಡೆ ಹೋಯ್ತು ಕಣ ಅದ್ ನನ್ನ.
ಗೋವಾ ಎಲ್ಲ ಮುಟ್ಬಾರ್ದು.
ಅಕ್ಕಿಂತ ದಪ್ಪ ದಪ್ಪಗಾಗಿರೋದ್ ಬೇಕಾ ನಿಮ್ಗೆ?
ಬೇಡ, ನಮ್ಮೂರಲ್ಲೇ ಐತೆ.
ಬೇಡ, ನಂಗೆ ಚಿಕ್ಕದೇ ಬೇಕು.
ಯಾವ ದಪ್ಪ ಇರೋದು ಬೇಡ. ನಾಯಿ ಮರುಗಳು ಹಂಗಾಗ್ಬಿಟ್ಟದ ಈಗ. ಅವನ್ಗೆ ಎಲ್ ಬೇಕಲ್ಲೇ ಅಲ್ಲಿ ಮನೆ ಒಳಗೆ ಕೂಡ ಕೊಡ್ತಾರೆ, ದಾಖಲೆ ಮನೆ ಒಳಗೆ.
ಜುಲೈ.
ಓಡಲ್ಲ, ಎರಡನೇ ಅಕ್ಷರಲ್ಲಿ ಇರೋದು ಇವರು.
ಹ್ಞೂ.
ಕೆಳಗೆ ಇಳಿಯಂಗಿಲ್ಲ. ಬಾಗ್ಲಾಕೊಂಬಿಟ್ರೆ ಏನಿದ್ರು ಒಳಗಾಡೋದೇ ಅವನು. ನಮ್ಮೂರ್ಗೆ ಕರ್ಕೋದಾಗ ಒಂದ್ ದಿವಸ ಆಡ್ಕೊತಾನೆ. ಈಗ ನಮ್ಮೂರ್ಗೆ ಏನ್ ಮಾಡ್ತೀವಿ ಅಂದ್ರೆ, ಸ್ಕೂಲ್ 4 ಗಂಟೆಗೆ ಕರ್ಕೊ ಹೋದ್ರೆ ಬೆಳಗ್ನ ಟೈಮ್ ಒಂದು 7:30 8 ಗಂಟೆ ಗಂಟೆ ಆಡ್ಕೊತಾನೆ ಊರಲ್ಲಿ.
ಅಮ್ಮ, ಸುಬ್ಬಾಕಂಡಿ ಓಡಾಡ್ತಾ ಇದ್ದೀರಾ?
ಹ್ಞೂ. ಕರ್ಣಂಗೊಬ್ಳು ಫ್ರೆಂಡ್ ಸಿಕ್ಕದ್ಲು. ಫ್ರೆಂಡ್ ಮಾಡ್ಕೊಳ್ಳು, ಮಾತಾಡ್ಸು.
ಮಾತಾಡ್ತಿದ್ದೀ ಆಟ ತಿಪ್ಪಿತ್ತು.
ಫಸ್ಟಲ್ಲಿ ಹೋಗಿ ಶೇಕ್ ಹ್ಯಾಂಡ್ ಕೊಡು, ಹೆಸರು ಕೇಳು. ಹಂಗೆಲ್ಲ ಆಡ್ಬೇಡ.
What is your name? Karna.
ನೀನು ಕೇಳು.
ನಮ್ ಕಡೆಗೆ ಬಂದ್ಬಿಟ್ಟಿದ್ದು ಆನೆ.
What is your name? My name is Adya.
ನಮ್ ಕಡೆಗೆ ಬಂದಿರೋ ಎರಡು ಆನೆ ಬಂದ್ಬಿಟ್ಟು ಇಲ್ಲಿ ನಮ್ಮ ನಾಗರೊಳೆ
Very good Aadya. ನೋಡು, ಆದ್ಯ ಫುಲ್ ಸೆಂಟೆನ್ಸಲ್ಲಿ ಹೇಳಿದ್ಲು.
ಇಲ್ಲಿ
ಅದೇ ಬಾ.
ನೀನು ಹೆಂಗೆ ಹೇಳ್ದೆ?
ಅದೇ ಬನ್ನಿ ಇಲ್ಲಿ.
ಇಲ್ಲಿ ಇವ್ರು ಡಿಸ್ಕಷನ್ ಮಾಡ್ತಿದ್ದಾರೆ, ಇಲ್ಲಿ ನಮ್ಮ ಮಮ್ಮಿಯವ್ರು ಡಿಸ್ಕಷನ್ ಮಾಡ್ತಿದ್ದಾರೆ, ನಾನು ವೀಡಿಯೋ ಮಾಡ್ತಿದ್ದೆ.
ಎಲ್ಲ ಮಾಡಿದ್ರ?
ಹ್ಞೂ ಆಂಟಿ.
ಏನಕ್ಕ ಇಲ್ಲಿ ಆಟ ಆಡೋದಾ? ಇಲ್ಲಿ ಆಟ ಆಡೋದು ಬನ್ನಿ.
ಏ, ನಿಧಾನ, ಬೀಳ್ತಾ ಕಣ, ತಡಿ.
ಏಯ್ ನೋಡಲ್ಲೇ.
ಕರ್ಣ, ಬೀಳ್ತೀಯ, ನಿಧಾನ.
ವಾ.
ಮೆಲ್ಲಕ್ಕೆ ಕೊಡಾಡಿ, ಮೆಲ್ಲಕ್ಕೆ ಮೆಲ್ಲಕ್ಕೆ ತಿರುಗಿ ಜಾರ್ತದ.
ಎಲೆ ಅಡ್ಕೆ ಬಿಡ್ವಾ? ಅಡ್ಕೆ ಬಿಟ್ನ.
ಸುಣ್ಣ ಇದು.
ಸುಣ್ಣ ಇಲ್ಲೇನ?
ಹ್ಞೂ, ನಡಿ.
ದೊಡ ಬನಾನ.
ಬೇಡ.
ಸಾಕಾ?
ನಾಳೆ ನಮ್ಮ
ರೂಪಾಂಟಿ, ಸುಣ್ಣ ಆಯ್ತಾ? ಸುಣ್ಣ.
ಹಂಗಂದ್ಲು. ಅದಕ್ಕೆ ನೀವೇ ಹೋಗಿದ್ದು ಬರೋಗೆ ತಂಗಿ. ಅವಳು ಎಲ್ಲರೂ ವಿಡಿಯೋಗೆ ಹಾಕ್ತಾಳೆ ಈಗ, ಸಂಜೆಗೆ ಹಾಕ್ತಾಳೆ ಯೂಟ್ಯೂಬ್ಗೆ ಈಗ ಎಲ್ಲಾರು.
ಅಂತ ಹೇಳಿದ್ದು ಉಯ್ಬೇಕು ತಂದು ಮಡಗಿದ್ದೀನಿ
ತಾಳಿ, ಸುಣ್ಣ ಐತೆ.
ಇದು. ಏನು ಮಳೆ ಹೋದ್ಬಿಡ್ತು ಪಾಠ ಮಾಡೋಕ್ಕೆ. ಅದಕ್ಕೆ ಇವತ್ತು ರೋಟ್ರಿ ಹೊಡ್ಸೀನಿ. ಅಲ್ಲೇ ಒಣಗ್ಬಿಟ್ರೆ ಸಾಕಾಗಲ್ಲ.
ಬೀಳ್ತೀಯ ಮಗ್ನೆ, ನಿಧಾನ ಕೊಡೋಡು. ನೀನು ಫೋರ್ತ್ ಅನ್ನೋ ಥರ ಕಾಣಿಸ್ತಾನೆ ಇಲ್ಲ ಕಣೆ. ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್ ಅನ್ನೋ ಥರ ಅವಳೆ.
ಮಗ ಬಿಟ್ಟಿದ್ದೀರಿ ಮಾತ್ರ.
ಯಾವುದು ಯಾವುದು ಯಾವ್ದು ಹೇಳು? ಇದಾ?
ಎಲ್ಲಿ?
ಎಲ್ಲೇ ಎಲ್ಲೋ ಐತಾರದು ಹೇಳು.
ಏನಾಯ್ತಪ್ಪ? ಎಲ್ಲ
ಹಾ, ಸುಮ್ಕಿರು. ಎಲ್ಲ ಆ ಕಡೆಕೊಂದು ಈ ಕಡೆಕೊಂದು ಹಾಕಂದ್ರೆ ಚಕ್ರಿಯ ಚಕ್ರಿ ಇದು ಆ ಕಡೆಗೆ, ಅದು ಈ ಕಡೆಗೆ.
ಎಲ್ಲ ಎಲ್ಲ ನೋಡ್ದ ಬಿದ್ದ
ಹೇಳ.
ಇಲ್ಲೇ. ಸಾಕು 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 ಕರ್ಣ ಸ್ಟ್ರಾಂಗ್ ಇಲ್ವ ಈಗ?
ಎಲ್ಲ ಸುಮ್ಮನೆ ಆಯ್ ಸುಮ್ಕಿರೀಗ. ಆಯ್ತು, ಯಾರು ಸರಿ ಕೂತ್ಕೊ, ಸ್ಕೂಟ್ರಲ್ಲಿ ನೋಡ್ತೀನಿ.
ಎಲ್ಲ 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 ಸರಿ ಕೂರು.
ಎಲ್ಲಿ ಎಲ್ಲಿ ಇದಾ? ಇಲ್ಲಿ ಇಲ್ಲಿ ಇಲ್ಲಿ. ಎಷ್ಟು ಸತಿ ಬಿದ್ದೆ ನೀನು? ಎರಡು ಸತಿ ಬಿದ್ದೆ. ನಾನು ಏನು ಹೇಳ್ದೆ ಹೇಳಿ?
ಏ ಕರ್ಣ ಸ್ಟ್ರಾಂಗ್, ಅವನಿಗೆ ನೋವು ಬರಲ್ಲಲ್ಲಪ್ಪ.
ಹ್ಞೂ
ಏ ಟಾರ್ಚ್ ಹಿಡಿತಾರದ್ ನಾನು ವಿಡಿಯೋ ಮಾಡ್ತಿಲ್ಲ.
ಹ್ಞೂ ಹ್ಞೂ ಇಲ್ಲ. ಎಲ್ಲೋ ಅದು? ಇಲ್ಲ ಇಲ್ಲ ಇಲ್ಲ.
ನಿಧಾನಕ್ಕೆ ತಾನೇ ಓಡಾಡ್ಬೇಕೆಲ್ಲ. ಕೈ ತೋರ್ಸು.
ಹ್ಞೂ
ಓ ಜಾಸ್ತಿ ಗಾಯ ಆಗ್ಬಿಟ್ಟೈತೆ ಕಣ.
ಎಡದ ಕಾಲ ಬಲಗ ಕಾಲ್ಗೆ ಹಾಕೊಂಡು
ಹ್ಞೂ ಅಕ್ಕ ಬಿದ್ದಿದ್ದು.
ನಡಿ ಒಳಗೆ.
ಹ್ಞೂ
ಉರಿತೈತಾ? ಅದಕ್ಕೆ ಓಡಾಡ್ಬೇಡಿ ಅಂದ್ರೆ ಕೇಳಲಿಲ್ವಲ್ಲ.
ಸತ್ಯ ತಾನೆ? ಹಾಕು. ಎಲ್ಲ ಇನ್ನೊಂದು ಇಲ್ಲಿ ಇಲ್ಲಿ.
ಕೆಳಗಡೆ ಎಲ್ಲ ಬೀಳ್ತು.
ಹ್ಞೂ ಹ್ಞೂ ಹ್ಞೂ
ಕೈ ತೊಳ್ಕೊಂಬಿಡಿ ಇವಾಗ, ಸರಿ ಆಯ್ತದೆ. ಇನ್ನೊಂದು ರೌಂಡ್ ಹೋಗ್ಬಿಟ್ಟು ಅಲ್ಲೇ ಬಿದ್ಬಿಡು, ಸರಿ ಆಯ್ತದೆ ಕಣ.
ಏನು ಬಿಳಿ ಕೈನು ಯಾವ ಸತಿ ಬಿದ್ಬಿಟ್ಟು ಅದಕ್ಕೆ.
ಹೋಗುದ್ ಬಿಡ ಅಲ್ಲಿ.
ಹ್ಞೂ ಬಾ. ಹ್ಞೂ ಸುಮ್ಕಿರೀಗ.
ಕೈಗೆ ಹಾಸ್ಪಿಟ್ಲ್ ಕರ್ಕೊ ಹೋಯ್ತೆ ಬಿಡು.
ಈಗ ತೊಳ್ಕೊಳಕೈತ್ಲ.
ಕೈ ತೊಳ್ಕೋಗು, ಸರಿ ಆಯ್ತದೆ.
ತೊಳ ಬಿಡು.
ತೊಳ್ಕೊತೀನಿ ನೋಡಿ. ಹ್ಞೂ.
ಅದೇ ಓವರು.
ನಡ್ಕದ.
ಏ ಅದು ಶೂಟ್ ಮಾಡೋದಾಡ್ತಿದ್ರಲ್ಲ ಹಂಗೆ ಆಟಾಡಿ.
ಆಯ್ತು, ನೀನು ಕಳ್ಳಿ, ನಾನು ಪೊಲೀಸ್.
ಓಹೋ ಇಲ್ಲ, ಅವಳೇ ಪೊಲೀಸು, ನೀನೇ ಕಳ್ಳ.
ಕಳ್ಳ ಪೊಲೀಸ್.
ನಾನು ಪೊಲೀಸು.
ಓ, ಪೊಲೀಸ ಬೀಳೋದ ಕರೆಕ್ಟು. ಪೊಲೀಸ ಬೀಳೋದ ಕಣ ಕೆಳಕ್ಕೆ.
ಕೂತ್ಕೊಂಡು ಶೂಟ್ ಮಾಡ್ತಾನೆ ಪೊಲೀಸ್. ನೀನು ಹಂಗೆಲ್ಲ ಮಾಡೋಷ್ಟ್ರಲ್ಲಿ ಕಳ್ಳ ತಪ್ಪಿಸ್ಕೊಂಡು ಹೋಗಿರ್ತಾನೆ.
ಏಯ್ ಬಿದ್ದಿ ಕಡೆ ಕೆಳಕ್ಕೆ.
ಜಾರ್ಕಂತ ಕಣ, ತಾತನ್ ಕದ್ ನೋವು ಹೋಯ್ತದೆ.
ಸಿಕ್ತಿ ಹುಲಿ.
ನೀವು ನಮ್ಮ ಮಗನ ಸಾಯಿಸಿದ್ದೀರಾ, ನಿಮ್ಮನ್ನ ಸುಮ್ಮನೆ ಬಿಡಲ್ಲ. Fighting time!
ಸಾಕು ಬಿಡು ಇವಾಗ, ಸಾಕು ಬಿಡು. ತಿಂದಿದ್ದೆಲ್ಲ ಡೈಜೆಸ್ಟ್ ಆಗೋಯ್ತಲ್ಲ ಕಣ ನೀನು ಗಾಡಿ.
ಈಗ ಹೋಗಿ ಶುಂಠಿ ಹಾಕೋ.
ಯಾವಾಗ್ಲೂ.
ಬಾ.
ಈಗ ನನ್ ತಕ್ಕಂತೂ ಬರ್ಬೇಡ, ನಾನ್ ಸುಸ್ತಾಗಿದ್ದೀನಿ.
ಅಲ್ವಾ, ಏನಾರು ಅವತ್ತು ಕುಣಿಬಿಟ್ಟು.
ತೋರಿಸ್ತಾರೆ ಗಾಯನ ತಿನ್ನಕ್ ಬಂದಿದ್ದು.
ಬರೀ ಕೈ ಹೊಡ್ಕೊಳ್ಳೋದೆ, ಎಗ್ರಿ ಎಗ್ರಿ ಕೈಗೆ ಹೊಡ್ಕಂತಾನೆ. ಈ ಕಡೆಗೆ ಬನ್ನಿ, ಹೊಡ್ಕೊಂಡಿರೋ ಎಡ್ಜೈತಲ್ಲಿ.
ಹುಲಿನ ಒತ್ತು ಹುಲಿನ ಹುಲಿನೇ ಗೆಲ್ಲುತ್ತಾನೆ. ಚಿರತೆನ ಓಡೋಯ್ತಾ ಇದ್ದಾನೆ.
ಹುಲಿ.
ಹುಲಿ ಹುಲಿ ಅಂತೆ ಅವನು.
ಅಪ್ಪ, ಈ ಹುಳಿ ನೋವು ತಡೆಯಕ್ಕಿಲ್ಲ ಕಣಪ್ಪ, ಏನಾರ ಆದ್ರೂ ಭಯ ಪಡ್ಕೊಂಡ್ಬಿಡ್ತಾಳೆ.
ಹಾ.
ನೋವು ತಡೆಯಕ್ಕಿಲ್ಲ ಈ ಹೆಣ್ಣು, ಒಂದಿಷ್ಟು ಅನ್ನನೂ ತಿನ್ನಕ್ಕಿಲ್ಲ ಇದು, ಭಾರಿ ಇದು.
ಸ್ಮೂತು.
ಮೂತು.
ಹಾ, ಬಸ್ಸನ್ನೆಲ್ಲ ಏನೇ ಮಾಡ್ಬಿಟ್ಟು.
ಇವನ್ ಫುಲ್ ರಫ್ ಹೊರಟ.
ಹಾ.
ಹಿಂಗೆ ವಡೆ.
ಎಸ್ ಗೈಸ್, ಫೈನಲಿ ಹೊರಟು. ಆಲ್ರೆಡಿ ಟೈಮ್ ಬಂದು 8 ಗಂಟೆ ಆಗಿದೆ. ಎಕ್ಸಾಕ್ಟ್ 8 ಗಂಟೆ ಆಗಿದೆ. ಅಪ್ಪ ಮಮ್ಮಿ ಬರಬೇಕು, ಹಾಗಾಗಿ ರೋಡಲ್ಲಿ ಬಂದು ವೆಯ್ಟ್ ಮಾಡ್ತಾ ಇದ್ವಿ. ಅಲ್ಲಿ ಯಾರ್ಯಾರೋ ರಿಲೇಷನ್ಸ್ ಇದ್ದಾರಲ್ವಾ, ಅವ್ರಿಗೆಲ್ಲ ಹೇಳ್ತಾ ಇದ್ರು ಹೊರಡ್ತಾ ಇದೀವಿ ಅಂತ. ಹಿಂಗೆ ಹೋಗ್ಬೇಕಾ? ಏ ಉಲ್ಟಾ. ಎಸ್, ಫೈನಲಿ ಮನೆಗೆ ಬಂದ್ವಿ. ಇವಾಗ ಆಲ್ರೆಡಿ 8:40 ಆಗಿದೆ. ಮಮ್ಮಿ ಅಪ್ಪ ಇಬ್ರು ಹಾಗೆ ಹೊರಟ್ರು. ರೋಡ್ ಹತ್ರ ಹಂಗೆ ಹೇಳ್ಬಿಟ್ಟು ಹೊರಟೋದ್ರು, ಮನೆ ಹತ್ರ ಬರಲೇ ಇಲ್ಲ. ಇನ್ಯಾಕೆ ಲೇಟ್ ಆಯಿತು, ಮಲ್ಕೊಳ್ಳಿ ಹೋಗಿ, ನೀವು ಡ್ಯೂಟಿಗೆ ಹೋಗ್ಬೇಕಲ್ಲ ಅಂತ. ನನ್ನ ತಮ್ಮ ಏನು ಊಟ ಮಾಡಿ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Karna ಇಲ್ಲಿ ವ್ಲಾಗ್ನ ಕಂಟಿನ್ಯೂ ಮಾಡೋಕೆ ಬಿಡಲ್ಲ ಗೈಸ್. ಎಂಥ ಬೈಕಲ್ಲಿ ಬರ್ಬೇಕಿದ್ರೆ ಮಲ್ಕೊಂಡಿದ್ದ, ಇವಾಗ ಫುಲ್ ಓವರ್ ಹೈಪರ್ ಆಕ್ಟಿವ್ ಆಗ್ಬಿಟ್ಟಿದ್ದಾನೆ, ಫುಲ್ ಮಾತಾಡ್ತಿದ್ದಾನೆ. Yes, thank you for watching.